ತುಳುನಾಡ ಜನರ ನಂಬುಗೆಯ ದೈವಗಳಲ್ಲೊಂದಾದ ಕೊರಗಜ್ಜ ದೈವದ ಕುರಿತಾದ ಸಿನಿಮಾ ನಿರ್ದೇಶಕ ಸುಧೀರ್ ಅತ್ತಾವರ ಅವರ ನಿರ್ದೇಶನದಲ್ಲಿ ಮೂಡಿಬರುತ್ತಿದೆ. ತ್ರಿವಿಕ್ರಮ ಸಿನಿಮಾಸ್ ಮತ್ತು ಸಕ್ಸಸ್ ಲೈಫ್ ಬ್ಯಾನರ್ ಅಡಿ ಚಿತ್ರ ನಿರ್ಮಾಣಗೊಂಡಿದೆ. ಚಿತ್ರದ ಪ್ರಚಾರಕ್ಕಾಗಿ ಕೊರಗಜ್ಜ ಚಿತ್ರದಲ್ಲಿರುವ ಆರು ಹಾಡುಗಳನ್ನು ಪ್ರೇಕ್ಷಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ಹಾಗೂ ಸಿನಿಮಾದ ಪ್ರಚಾರಕ್ಕಾಗಿ ಕೊರಗಜ್ಜ ರೀಲ್ಸ್ ಎಂಬ ಸ್ಪರ್ಧೆಯನ್ನು ಚಿತ್ರತಂಡ ಆಯೋಜಿಸಿದೆ. ಇದನ್ನು ಕೊಡಗು ಜಿಲ್ಲಾ ದೈವ ಆರಾಧಕರು ಹಾಗೂ ದೈವ ನರ್ತಕರ ಸಂಘ ತೀವ್ರವಾಗಿ ವಿರೋಧಿಸಿದೆ. ಈ ನಿರ್ಧಾರದಿಂದ ಚಿತ್ರತಂಡ ಹಿಂದೆ ಸರಿಯಬೇಕು, ತಪ್ಪಿದಲ್ಲಿ ಕಾನೂನು ಹೋರಾಟಕ್ಕೂ ಸಿದ್ಧ ಇರುವುದಾಗಿ ಸಂಘದ ಸ್ಥಾಪಕಾಧ್ಯಕ್ಷ ಪಿಎಂ ರವಿ ಎಚ್ಚರಿಕೆ ನೀಡಿದ್ದಾರೆ. ತುಳುನಾಡು ಮತ್ತು ಕೆಲವೇ ಪ್ರದೇಶಕ್ಕೆ ಸೀಮಿತವಾಗಿರುವ ದೈವ ಆರಾಧನೆಯನ್ನು ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ರೀಲ್ಸ್ ಮಾಡುವ ಮೂಲಕ ಅಪಹಾಸ್ಯ ಮಾಡುವುದು ಸರಿಯಲ್ಲ. ದೈವ ಆರಾಧನೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ದೈವ ನರ್ತನ ಮಾಡುವವರು ಹಾಗೂ ದೈವ ಆರಾಧನೆ ಮಾಡುವವರ ಭಾವನೆಗೆ ಧಕ್ಕೆ ತರುವ ಕೆಲಸವನ್ನು ಯಾರೂ ಮಾಡಬಾರದು. ಕೊರಗಜ್ಜ ಚಿತ್ರತಂಡ ಚಿತ್ರದ ಪ್ರಚಾರಕ್ಕಾಗಿ ಈ ರೀತಿಯ ಸ್ಪರ್ಧೆಯನ್ನು ಆಯೋಜಿಸಿ ಕೊರಗಜ್ಜ ದೈವದ ವೇಷಭೂಷಣ ತೊಟ್ಟು ರೀಲ್ಸ್ ಮಾಡಲು ಪ್ರೇರಣೆ ನೀಡಿರುವುದನ್ನು ನಾವು ತೀವ್ರವಾಗಿ ವಿರೋಧಿಸುತ್ತೇವೆ. ಕೊರಗಜ್ಜ ದೈವದ ಸಿನಿಮಾ ಮಾಡುವುದಕ್ಕೆ ನಮ್ಮ ಯಾವುದೇ ಅಭ್ಯಂತರವಿಲ್ಲ. ಆದರೆ ದೈವದ ಶಕ್ತಿ ಮತ್ತು ಆಚಾರ ವಿಚಾರದ ಕುರಿತು ಅರಿವಿಲ್ಲದ ವಿದ್ಯಾರ್ಥಿಗಳು, ಯುವ ಸಮೂಹ ಹಾಗೂ ಸಾರ್ವಜನಿಕರು ಬಹುಮಾನಕ್ಕಾಗಿ ರೀಲ್ಸ್ ಮಾಡುವುದರಿಂದ ಕೊರಗಜ್ಜ ದೈವಕ್ಕೆ ಅಪಚಾರವಾಗುವ ಸಾಧ್ಯತೆಗಳಿದೆ. ಅಲ್ಲದೆ ರೀಲ್ಸ್ ಅನ್ನು ವೀಕ್ಷಿಸುವವರಿಂದಲೂ ಸಾಮಾಜಿಕ ಜಾಲತಾಣಗಳಲ್ಲಿ ದೈವ ನಿಂದನೆಯಾಗುವ ಆತಂಕವೂ ಇದೆ. ಕೊರಗಜ್ಜ ಚಿತ್ರದ ಹಾಡುಗಳನ್ನು ಬಳಸಿಕೊಂಡು ಸೃಜನಶೀಲ ರೀಲ್ಸ್ ಮಾಡುವವರಿಗೆ ಒಟ್ಟು ಒಂದು ಕೋಟಿ ರೂಪಾಯಿ ಮೌಲ್ಯದ ಬಹುಮಾನ ನೀಡಲಿದ್ದೇವೆ ಎಂದು ಚಿತ್ರತಂಡ ಹೇಳಿಕೊಂಡಿದೆ. ಹೆಚ್ಚು ವೀಕ್ಷಣೆ, ಲೈಕ್ ಪಡೆದ ರೀಲ್ಸ್ಗೆ ಬಹುಮಾನ ನೀಡಲಾಗುವುದು. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಪ್ರತ್ಯೇಕವಾಗಿ ವಿಜೇತರನ್ನು ಆಯ್ಕೆ ಮಾಡಲಾಗುವುದು. ಅತ್ಯುತ್ತಮವಾಗಿ ರೀಲ್ಸ್ ಮಾಡಿದ ಮೂವರಿಗೆ ವಿದೇಶ ಪ್ರವಾಸಕ್ಕೆ ಅವಕಾಶ ಕಲ್ಪಿಸಿಕೊಡುವುದಾಗಿ ಇದೆ ಎಂದು ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ದೈವಾರಾಧನೆ ಪ್ರಚಾರ ಮತ್ತು ಪ್ರದರ್ಶನದ ಕಲೆಯಲ್ಲ. ಸಿನಿಮಾದ ಪ್ರಚಾರಕ್ಕಾಗಿ ಈ ರೀತಿಯ ಗಿಮಿಕ್ಗಳನ್ನು ಮಾಡಿ ಇಡೀ ದೈವಾರಾಧನೆಯನ್ನು ಬೀದಿಗೆ ತಂದು ದೈವ ಆರಾಧನಾ ಕ್ಷೇತ್ರಕ್ಕೆ ಅಪಮಾನ ಮಾಡುವುದನ್ನು ದೈವ ಆರಾಧಕರ ಹಾಗೂ ದೈವ ನರ್ತಕರ ಸಂಘ ಖಂಡಿಸುತ್ತದೆ ಎಂದು ಪಿಎಂ ರವಿ ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಮತ್ತು Karnataka film chamber of commerce ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ದೈವ ಆರಾಧಕರ ಹಾಗೂ ದೈವ ನರ್ತಕರ ಭಾವನೆಗೆ ಗೌರವ ನೀಡಬೇಕೆಂದು ಮನವಿ ಮಾಡಿದರು.
ನಮ್ಮ ಪಂಜುರ್ಲಿ ದೈವದ ಒಂದೇನು ಮುಖಮೂರ್ತಿ ಏನಿದೆ, ಅದನ್ನು ಮಹಾರಾಷ್ಟ್ರದಲ್ಲಿ ಒಂದು ಬ್ರ್ಯಾಂಡೆಡ್ ಕಂಪನಿ, ಏನು ಶೂಸ್ ಕಂಪನಿ ಇದೆ, ಅವರು ಕೂಡ ಅದನ್ನು ಹಾಕಿತ್ತು. ಅದು ಕೂಡ ದೊಡ್ಡ ಮಟ್ಟದಲ್ಲಿ ಆ, ಅದರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ಅದನ್ನು ಕೂಡ ಅವರು ಅದನ್ನು ನಿಲ್ಲಿಸುವಂತ ಕೆಲಸ ಆಗಿದೆ.
ಅಲ್ಲ, ನಿಮ್ಮ ಸಂಘಟನೆಯಿಂದ ಧ್ವನಿ ಬರಲಿಲ್ಲಲ್ಲ.
ಧ್ವನಿ ಬಂದ್ ಧ್ವನಿ ಹೇಳಿಕೆ ಎಲ್ಲ ಕೊಟ್ಟಿದ್ದೇವೆ ನಾವು. ಅದರಲ್ಲಿ ನಮ್ಮ ರಾಜ್ಯದ ಪ್ರಮುಖರು ಕೂಡ ಅದರ ಬಗ್ಗೆ ಧ್ವನಿ ಎತ್ತಿದ್ದಾರೆ ಆ ವಿಚಾರವಾಗಿ.
ನಿಮ್ಮ ಸಭೆಯಲ್ಲಿ ಶೂಟ್ ಮಾಡಬಾರ್ದು ಅಂತ ನಿರ್ಣಯ ಆಗಿದೆ.
ಯಾವುದು?
ಧ್ವನಿ, ಇದು ದೃಶ್ಯ ಮಾಧ್ಯಮಗಳಲ್ಲಿ ಶೂಟ್
ಚಿತ್ರೀಕರಣ ಮಾಡಬಾರ್ದು.
ಚಿತ್ರೀಕರಣ ಮಾಡಬಾರದು ಅಂತ ಹೇಳುವ ನಿರ್ಣಯ ಆಗಿದೆ. ಆದ್ರೆ ಅದು ಎಲ್ಲ ಸಂದರ್ಭದಲ್ಲಿ ಕೂಡ ಅಲ್ಲ.
ಯಾವ?
ದೈವ ಎಲ್ಲ ಹನಿಯನ್ನು ಕಟ್ಟಿ ನರ್ತನ ಮಾಡುವ ನಂತರ ಮಾಡಬೇಡಿ ಅಂತ ಹೇಳುವಂಥದ್ದು ಹಾಕಿದ್ದೇವೆ ನಾವು. ಮತ್ತೆ ಎಲ್ಲದಕ್ಕೂ ನಾವು
ಅದು ಇಲ್ಲಿಗೆ ಇಲ್ಲಿಗೆ ಮಾತ್ರ ಸೀಮಿತ.
ಅಲ್ಲ, ಎಲ್ಲ ಕಡೆ ಇದೆಯಾ?
ಎಲ್ಲ ಕಡೆ, ಎಲ್ಲ ಕಡೆ, ಎಲ್ಲ ಎಲ್ಲ ಕಡೆಗೆ ಸೀಮಿತವಾಗಿರ್ತಕ್ಕಂಥದ್ದು.
ಬಾಕಿ.
ಅಂದರೆ ಯಾವ ಸಂದರ್ಭದಲ್ಲಿ ಚಿತ್ರೀಕರಣ ಮಾಡಬಾರ್ದು?
ಅದು ನುಡಿ ಪಾರಿ ಅಂತೇಳಿ ಹೇಳ್ತೀವಿ. ನುಡಿ ಕೊಡುವ ಸಂದರ್ಭದಲ್ಲಿ ಮಾತಾಡಬಾರ್ದು ಅಂತ ಹೇಳುವಂಥದ್ದು ನಿರ್ಬಂಧ ಇದೆ.
ನುಡಿ ಕೊಡುವಾಗ ಮಾತ್ರ,
ಅದು ಮಾ ಬಾಕಿ ಟೈಮಲ್ಲಿ ಮಾಡ್ಬೋದು ಅಂತ ಹೇಳುವಂಥದ್ದು ಇದೆ.
ಬಾಕಿ ಟೈಮಲ್ಲಿ ಮಾಡ್ಬೋದು.
ಒಟ್ಟಾರೆಯಾಗಿ ದೈವಾರಾಧನೆಯನ್ನು ಹೆಚ್ಚಾಗಿ ತಿಳಿಯದೇ ಇರುವಂಥವರು ಇದನ್ನು ಅಪಹಾಸ್ಯ ಮಾಡುವಂಥದ್ದು, ಅದನ್ನು ಅನುಕರಣೆ ಮಾಡುವಂಥದ್ದು ಹೆಚ್ಚಾಗಿ ನಡೀತಿದೆ. ರೀಲ್ಸ್ ಅಂತ ಹೇಳಿದ್ರೆ ಇದರಲ್ಲಿ ನೋಡಿ, ಆ ಚಿತ್ರತಂಡದ ಕೊಟ್ಟಿರ್ತಕ್ಕಂಥದ್ದು ಹೆಚ್ಚು ವ್ಯೂಸ್ ಯಾರು ಮಾಡ್ತಾರೆ, ಹೆಚ್ಚು ಲೈಕ್ ಯಾರು ಪಡ್ಕೊಂತಾರೆ ಅಂಥವರಿಗೆ ಅವಮಾನ ಅಂತ ಇಟ್ಟಿದ್ದಾರೆ. ಅದರಿಂದ ಇದು ಗಂಭೀರತೆ ವಿಚಾರ. ಇದು ಇವರು ಖಂಡಿತವಾಗಿ ಕೊರಗಜ್ಜ ದೈವದ ಆ ಮುಖವರ್ಣಿಕೆಯನ್ನು ಎಲ್ಲ ಹಾಕಿ ಬೇಕಾ ಬೇಟಿ ವರ್ತನೆ ಮಾಡುವಂಥದ್ದು ಆಗ್ತದೆ ಖಂಡಿತವಾಗಿ. ಈ ರಾಜ್ಯ ವ್ಯಾಪ್ತಿಯಲ್ಲಿ ಇದು ಖಂಡಿತವಾಗಿ ಆಗ್ತದೆ. ಇದಕ್ಕೆ ಖಂಡಿತವಾಗಿಯೂ ಏನಾದ್ರೂ ತೊಂದರೆಗಳಾದ್ರೆ ಖಂಡಿತವಾಗಿ ಇದಕ್ಕೆ ಸಿನಿಮಾ ತಂಡವೇ ಇದಕ್ಕೆ ಮೂಲ ಕಾರಣ ಅಂತ ಹೇಳುವಂತ ವಿಚಾರ. ಈ ಹಿಂದೆ ಕೂಡ ನಮ್ಮ ಜಿಲ್ಲೆಯಲ್ಲಿ ಕೂಡ ಶಾಲಾ ಕಾಲೇಜುಗಳಲ್ಲಿ ಕೂಡ ಈ ನರ್ತನ ಮಾಡಿದಂತ ಸಂದರ್ಭದಲ್ಲಿ ಆ ಬಿದ್ದಿರ್ತಕ್ಕಂಥ ಮಕ್ಕಳುಗಳು ತುಂಬಾ ಇದ್ದಾರೆ, ಆವೇಶಭರಿತವಾಗಿ ಬಿದ್ದಿರ್ತಕ್ಕಂಥ. ಅದನ್ನು ಕೂಡ ಆ ಆ ಶಾಲೆಯ ಒಂದು ಆಡಳಿತ ಮಂಡಳಿ ಅದನ್ನು ಮುಚ್ಚಿಡುವಂತ ಪ್ರಯತ್ನ ಕೂಡ ಮಾಡಿದೆ. ಇದು ಗಂಭೀರವಾಗಿರ್ತಕ್ಕಂಥ ವಿಚಾರ. ದೈವಾರಾಧನೆ ಅಂತ ಹೇಳುವಂಥದ್ದು ಒಂದು ನಿಜವಾಗಿ ದೈವಕ್ಕಿಂತ ದೇವರಿಗಿಂತಲೇ ಹೆಚ್ಚಾಗಿ ದೈವವನ್ನು ಪೂಜೆ ಮಾಡುವಂತ ಕರಾವಳಿ ಭಾಗದ ನಾವುಗಳೇನಿದ್ದೀವಿ, ನಮಗೆ ನಿಜವಾಗಿ ಇದರಲ್ಲಿ ಇದರ ಬಗ್ಗೆ ನಮಗೆ ತುಂಬಾ ನೋವಾಗಿದೆ. ಬಳಸ್ಕೊಳ್ಳಬಹುದು, ಆದ್ರೆ ಯಾವುದು ಕೂಡ ಈ ರೀತಿ ಮಾಡದೇ ಇರ್ತಕ್ಕಂಥದ್ದು ತುಂಬಾ ನೋವಿನ ವಿಚಾರವಾಗಿದೆ ಇದು. ಅದಕ್ಕೋಸ್ಕರ ನಾವು ಒತ್ತಾಯ ಮಾಡ್ತಿದ್ದೇವೆ. ಇವತ್ತು ಜಾನಪದ ವಿದ್ವಾಂಸರು ಕೂಡ ಇದರ ಬಗ್ಗೆ ಒಂದು ಗಟ್ಟಿ ದನಿಯನ್ನು ಕೂಡ ಅವರು ತರಬೇಕಾದಂತ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ತಮ್ಮಲ್ಲಿ ಮನವಿ, ಮತ್ತೊಮ್ಮೆ ಮನವಿ ಮಾಡ್ತಿದ್ದೀನಿ, ಈ ವಿಚಾರವನ್ನು ಹೆಚ್ಚಾಗಿ ಮುಖಾಂತರ ಈ ರೀಲ್ ಸ್ಪರ್ಧೆಯನ್ನು ಏನು ಅವರು ಕೈಗೊಂಡಿದ್ದಾರೆ ಅದನ್ನು ಕೂಡಲೇ ಹಿಂಪಡಿಬೇಕು ಅಂತ ಹೇಳುವಂತ ವಿಚಾರವನ್ನು ನಮಗೆ ಹೇಳ ಬಯಸ್ತೇನೆ.
ಅದರದೇ ಆದಂಥ ಜನಾಂಗದವರಿದ್ದಾರೆ. ಅವರು ಒಂದು ದೈವದ ಕೊಡಿಯಡಿಯಲ್ಲಿ ಮಾಡಿದ್ದನ್ನ ಅದನ್ನ ರೀಲ್ಸ್ ಆಗಿ ಹಾಕ್ತಾರೆ ಅವರು. ಅಂದ್ರೆ ಅವರ ಕುಟುಂಬದಲ್ಲಿ ಆಗಿರುವಂಥದ್ದು, ಅವರ ಮನೆಯಲ್ಲಿ ಆಗಿರುವಂಥದ್ದು ಹಾಕ್ತಾರೆ, ಅದನ್ನ ಹಾಕಬಹುದು. ಆದ್ರೆ ಈಗ ಅದಕ್ಕೆ ಸಂಬಂಧಪಟ್ಟ ಜಾತಿ ಜನಾಂಗದವರಿದ್ದಾರೆ, ಅದನ್ನು ಬಿಟ್ಟು ಬೇರೆಯವರು ಅದಕ್ಕೆ ಬಣ್ಣ ಹಾಕಿ ಕಾಲಿಗೆ ಉದ್ದಾರ ಹಾಕಿ ಅದನ್ನು ಮಾಡಬಾರ್ದು. ಅದರ ಮೇಲೆ ನಮ್ಮದು ವಿರೋಧ ಅಷ್ಟೇ.
ಅದೇ ಈ ರೀಲ್ಸ್ಗಳನ್ನು ಮಾಡಬಾರ್ದು ಅಂತ ಅಷ್ಟೇ. ಆ ಜನಾಂಗದವರಿಂದ ಅವ್ರು ಮಾಡಿದ್ದನ್ನು ಪಬ್ಲಿಷ್ ಮಾಡಬಾರ್ದು.
ಅವರು ರೀಲ್ಸ್ ಮಾಡುವಾಗಿಲ್ಲ, ಅದು ಕ್ರಮದಲ್ಲಿ ಹೇಗಿದೆ ಅದು ಮಾತ್ರ ಮಾಡ್ಬೇಕು ಅವರು.
ಅಲ್ಲ, ಅವರು ರೀಲ್ಸ್ ಮಾಡುವಂಗಿಲ್ಲ.
ಅವರಿಗೂ ನಾವು ಅದೇ ಜನಾಂಗದವರು ಅಂತೇಳಿ ಮಾಡುವಾಗಿಲ್ಲ ಅದು.
ಅಲ್ಲ, ಅವರು ರೀಲ್ಸ್ ಮಾಡುವಂಗಿಲ್ಲ.
ನಮ್ಗೆ.